ಎಲ್ಲರಿಗೂ ನಮಸ್ಕಾರ. ನಾವೀಗ ಮಶ್ರೂಮ್ ಪಲಾವ್ ಹೇಗೆ ಮಾಡೋದು ನೋಡೋಣ. ಈಗ ಒಂದು ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಹಾಕಿ, ಆಮೇಲೆ ಜೀರಿಗೆ ಮೆಣಸು ಅಥವಾ ಹಸಿಮೆಣಸು ಯಾವುದಾದ್ರೂ ಯೂಸ್ ಮಾಡಿ, ಹಾಗೆ ಕಾಳು ಮೆಣಸು, ಹಾಗೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಒಂದು ಗೆಡ್ಡೆ, ಶುಂಠಿ ಸ್ವಲ್ಪ ಹಾಕ್ಕೊಬೇಕು. ಆಮೇಲೆ ಈರುಳ್ಳಿ ಒಂದು ಅರ್ಧ, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಪುದೀನನ ಹಾಕಿ, ಪುದೀನ ಒಂದು ಸ್ವಲ್ಪ ಸಾಕು. ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಕಸ್ತೂರಿ ಮೇಥಿ ಸ್ವಲ್ಪ ಹಾಕಬೇಕು. ಕಸ್ತೂರಿ ಮೇಥಿ ಹಾಕಿ ಅದನ್ನ ಫುಲ್ ಅಷ್ಟನ್ನು ಹಾಕಿ ಒಂದು ಪೇಸ್ಟ್ ಮಾಡ್ಕೊಬೇಕು. ಆಮೇಲೆ ಮಶ್ರೂಮು, ಟೊಮೊಟೊ, ಈರುಳ್ಳಿ, ಹಾಗೆ ಪಲಾವ್ ಎಲೆ, ಪುದೀನ, ಅರಿಶಿನ, ತುಪ್ಪ, ಎಣ್ಣೆ, ಆಮೇಲೆ ಚಕ್ಕೆ ಲವಂಗ, ಹಾಗೆ ಮೊಸರು, ಇದಿಷ್ಟನ್ನು ರೆಡಿ ಇಟ್ಕೊಂಡಿರೋದು. ನಾನು ಒಂದು ಗ್ಲಾಸ್ ಅಕ್ಕಿಗೆ ಮಾಡ್ತಾಯಿದ್ದೀನಿ. ಆಮೇಲೆ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಡಿ. ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು 3-4 ಸ್ಪೂನು, ಚಿಕ್ಕದಿದು ಸ್ಪೂನು, ಹಾಗಾಗಿ ಒಂದು 3 ಸ್ಪೂನು ಆಯಿಲು, ಹಾಗೆ 1 ಸ್ಪೂನ್ ತುಪ್ಪ, ಚಕ್ಕೆ ಲವಂಗ, ಏಲಕ್ಕಿ, ಪಲಾವ್ ಎಲೆ ಯೂಸ್ ಮಾಡಿ. ಆ ಪಲಾವ್ ಎಲೆ ಬಂದ್ಬಿಟ್ಟು ನಮ್ಮ ಮಲೆನಾಡು ಭಾಗದಲ್ಲಿ ಅದನ್ನ ಯೂಸ್ ಮಾಡ್ತಾರೆ. ಹಾಗೆ ಕಸ್ತೂರಿ ಮೇಥಿ ಹಾಕಿ ಸ್ವಲ್ಪ ಲೈಟಾಗಿ ಹುರಿರಿ. ಹಾಗೆ ಅದಕ್ಕೆ ಪುದೀನ ಹಾಕಿ ಸ್ವಲ್ಪ ಹುರ್ಕೊಬೇಕು. ಹುರ್ಕೊಂಡು ಫುಲ್ ಎಣ್ಣೆಲಿ ಇದಾದ ತಕ್ಷಣ ಈರುಳ್ಳಿ ಹಾಕಬೇಕು. ಈರುಳ್ಳಿನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ಟೊಮೊಟೊ ಹಾಕೋದು. ಟೊಮೊಟೊ ಹಾಕಿ ಚೆನ್ನಾಗಿ ಹುರಿರಿ. ಹುರಿದು ಸ್ವಲ್ಪ ಇದಾದ ತಕ್ಷಣ, ಸ್ವಲ್ಪ ಕೆಂಪಗಾದ ತಕ್ಷಣ ಮಶ್ರೂಮ್ ಏನಿರುತ್ತಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಿ, ಅದು ಮೇಲೆ ಸಿಪ್ಪೆ ಬಿಡಿಸ್ಕೋಬೇಕು. ಕ್ಲೀನ್ ಮಾಡ್ಕೊಂಡಿರೋ ಮಶ್ರೂಮ್ನ ತೆಗೆದು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಸ್ವಲ್ಪ ಇದು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ್ಮೇಲೆ ಅದೇನು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಆ ಪೇಸ್ಟನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಇವಾಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು. ಲಾಸ್ಟ್ದಾಗಿ ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಏನು ಮೊಸರು ಇಟ್ಕೊಂಡಿರ್ತೀವಲ್ಲ ಆ ಮೊಸರನ್ನ 1 ಕಪ್ ಮೊಸರನ್ನ ತೆಗೆದು ಹಾಕೋದು. ನಾನು ಮಾಡ್ತಾಯಿರೋದು 1 ಗ್ಲಾಸ್ ಅಕ್ಕಿಗೆ. ಚೆನ್ನಾಗಿ ಸ್ವಲ್ಪ ಹುರ್ಕೊಂಡು ಲೈಟಾಗಿ ಕುದಿ ಬಂದ ತಕ್ಷಣ ಅಕ್ಕಿ ಹಾಕಿ, ಆಮೇಲೆ 2 ಗ್ಲಾಸ್ ನೀರು ಹಾಕೋದು. ನೀರು ಹಾಕಿ ಆಮೇಲೆ ಸಾಲ್ಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಸಾಲ್ಟನ್ನು ಲಾಸ್ಟ್ದಾಗಿ ಹಾಕೋದು. ಸ್ವಲ್ಪ ತಿರುಗಿಸ್ಬಿಟ್ಟು ಚೆನ್ನಾಗಿ, ಬೇಕಾದರೆ ನಿಂಬೆಹಣ್ಣು ಬೇಕಾದರೆ ಒಂದು ಅರ್ಧ ಹಿಂಡ್ಕೊಬೋದು. ನಾನು ನಿಂಬೆಹಣ್ಣೆಲ್ಲ ಹಾಕ್ಕೊಂಡಿಲ್ಲ, ಟೊಮೊಟೊ ಹಾಕಿದ್ದೀನಲ್ವ ಅದಕ್ಕೋಸ್ಕರ. ಆಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ಕೊಡಬೇಕು.
ಮೂರು ವಿಸಿಲ್ ಕೊಟ್ಟ ತಕ್ಷಣ ತೆಗೆದಾದ್ಮೇಲೆ ಚೆನ್ನಾಗಿ ಸ್ವಲ್ಪ ತಿರುಗಿಸ್ಬೇಕು. ಚೆನ್ನಾಗಿ ತಿರ್ಸಾದ್ಮೇಲೆ ಇದಕ್ಕೆ ಮೊಸರು ಬಜ್ಜಿನಾದರೂ ಮಾಡ್ಕೊಬೋದು, ಇಲ್ಲ ನಾರ್ಮಲಾಗಿ ಚಟ್ನಿ ಆ ಥರ ಏನು ಬೇಕಾದರೂ ಮಾಡ್ಕೊಬೋದು. ನಾನೇನು ಮಾಡ್ಕೊಂಡಿರಲಿಲ್ಲ, ಬರೀ ಪಲಾವ್ ಮತ್ತು ಸೌತೆಕಾಯಿ ಅಷ್ಟೇ ಸಾಕು.